ಆಯ್ತು ತಡಿ ಬರ್ತೇನೆ ತಡಿಪ ಎಲ್ಲದ್ರಿ ನೀವು ಹ್ಮ್ ಬರ್ತೇನೆ ಬರ್ತೇನ ತಡಿ ಎಲ್ಲಾರು ಅದಿರಿಲ್ಲೂ ಇಲ್ಲ ಹ್ಮ್ ಇಡ್ರಿ ಬರ್ತೇನೆ ಸ್ವಲ್ಪ ಇಲ್ಲೇ ಸ್ವಲ್ಪ ಅಂಗಡಿಗೆ ಎದಕ್ಕೆ ಖಾಲಿ ಪಿಲ್ ಅಡತೀನಿ ಹತ್ರ ಬಂತಿನ ಬಾಳ ದಿನ ಉಳಿಲಿಲ್ಲ ಮದ್ವಿ ಈಗ ಮದ್ವೆ ಐತೆ ಅಂದ್ರೆ ಅಡ್ಡಾಡಕ ಹೋಗ್ಬಾರ್ದ ನಾನು ಹೊರಗೆ ಖಾಲಿ ಪಿಲ್ಲ ಎದ ಹೋಗಬಾರ ಹೊರಗೆ ಚಾಲು ಆತ ಮತ್ತೆ ಚಾಲು ಆತ ನೋಡಿ ನಿಂದ್ರ

ಪ್ಲೀಸ್ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಅದಾವ್ರಿ ಮನ್ಯಾಗ ಬಿಟ್ಟು ಬಂದೇನ್ರಿ ಅರ್ಜೆಂಟ್ ಇದ್ದಿದ್ದಕ್ಕ ನೋಡ್ತಮ್ಮ ನಾನು ಮೊದಲು ಹೆಲ್ಮೆಟ್ ಇಲ್ ಸಲಾಗ ಹಿಡಿದಿನಿ ಈಗ ಹೆಲ್ಮೆಟ್ ಇಲ್ಲ ಈಗ ನೋಡಿದ್ರೆ ನಾನು ಡ್ರೈವಿಂಗ್ ಲೈಸೆನ್ಸ್ ಕೇಳತ್ತೀನಿ ಮನೆಗೆ ಐತೆ ಅಂತ ಹೇಳ್ತಿ ಆಯ್ತು ಯಾರಾದ್ರೆ ಫೋನ್ ಹಚ್ಚು ಫೋನ್ ಹಚ್ಚಿ ಇದು ತರ್ಸ್ಬೇಕು ತರ್ಸ್ಬೇಕಂದ್ರ ಎಲ್ಲ ಹೊರ ಹೋಗ್ಯಾರ್ ಸರ್ ಅವ್ರ ನೀನು ಮೊಬೈಲ್ ಆಗ ಡಿಜಿ ಲಾಕರ್ ಅಂತ ಐತ್ ನೋಡು ತಗದು ನೋಡು ಅದ್ರಾಗ ಸಾಫ್ಟ್ ಕಾಪಿ ಇದ್ರೆ ತೋರ್ಸಲ್ಲ ಸ್ವಲ್ಪ ಅರ್ಜೆಂಟ್ ಐತಿ ಸರ್ ಓಕೆನ್ರಿ ಸರ್ ಇನ್ನೊಂದು ಸಿಕ್ಕಂದ್ರೆ ಎಲ್ಲಾ ತೋರಿಸಿ ಓಕೆನ್ರಿ ಹೆಲ್ಮೆಟ್ ಇಲ್ಲದ ಚಾಲನೆ ಮಾಡಿದ್ರೆ ಏನಾಗತ್ತ ತಲೆ ಪೆಟ್ಟಕತ್ತೆ ತಲೆ ಪೆಟ್ಟಾಗ ಜೀವಕ್ಕೆ ಹಾನಿ ಆಗ್ತದೆ ಅವಾಗ ತಂದೆ ತಾಯಿ ನೀನು ನಂಬಿದಾರೆ ಏನು ಮಾಡಬೇಕು ಹೆಲ್ಮೆಟ್ ಧರಿಸ್ಕೊಂಡೆ ಹೋಗ್ಬೇಕಲ್ಲ ಯಾಕಂಗ ಬಂದು ಹೇಳಂಗ ಡಾಕ್ಯುಮೆಂಟ್ ಇಲ್ಲ ನಿನ್ನ ಹತ್ರ ಇನ್ಶೂರೆನ್ಸ್ ಇಲ್ಲ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಹೆಲ್ಮೆಟ್ ಹಾಕೊಳ್ಳ ನಾನಂತೂ ಫೈನ್ ಹಾಕೊಂಡು ನೋಡಪ್ಪ ಇನ್ನೊಂದ್ಸಲ ನಾನು ತೋರಿಸಿ ಇನ್ನೊಂದ್ಸಲ ಸಿಕ್ಕಾಗ ಪ್ರಶ್ನೆನೇ ಇಲ್ಲ ಈಗ ತೋರ್ಸವಾ ಏನು ಗಾಡಿನ ಸ್ಟೇಷನ್ಗೆ ಹೋಗ್ಬೇಕು ಹೇಳ ಯಾವಿಲ್ಲ ಆಯ್ತು ಅಂತ ಏ ಅಲ್ಲಿ ಇನ್ನೊಂದು ಗಾಡಿ ಬರತೈತೆ ನೋಡಿ ಅಲ್ಲಿ ಇಡಿ ಅದನ್ನು ಅದು ಹೆಲ್ಮೆಟ್ ಎಲ್ಲ ಬರತ್ತತೆ ನೋಡು ಅದು ಅದೊಂದು ಇಡಿ ಗಾಡಿ ನೀಡಿ ಏ ತಮ್ಮ ನಿಂದು ಏನಾಯ್ತು ಸರ್ ಲೈಸೆನ್ಸ್ ಆಯ್ತು ಸರ್ ಹಾಂ ಇಲ್ಲ ಐತಿ ತೋರಿಸಿ ತೋರಿಸಿ ಕಾಗದ ಪತ್ರ ಅದ ಸರ್ ಎಲ್ಲ ಅದ ತೋರಿಸಿ ನೀನು ಡಾಕ್ಯುಮೆಂಟು ಡ್ರೈವಿಂಗ್ ಲೈಸೆನ್ಸ್ ಇನ್ಶೂರೆನ್ಸ್ ಎಲ್ಲ ಆರ್ ಸಿ ಎಲ್ಲ ಸರಿ ಇದೆ ಹಾಂ ಸರ್ ಹೆಲ್ಮೆಟ್ ಇಲ್ಲಲ್ಲ ಸರ್ ಸ್ವಲ್ಪ ಅರ್ಜೆಂಟ್ ಹಂಗೆ ಬಂದಿದೆ ಸರ್ ನೀನು ಅರ್ಜೆಂಟು ಜೀವ ಖಾನಿ ಮಾಡ್ತದಪ್ಪ ಒಂದು ಕೆಲಸ ಮಾಡು ಹೆಲ್ಮೆಟ್ ಇಲ್ಲ ಚಾಲನೆ ಮಾಡಿದ್ರೆ ಐನೂರು ರೂಪಾಯಿ ದಂಡ ಇದೆ ಸರ್ ಐನೂರು ರೂಪಾಯಿ ದಂಡ ಕಟ್ಟಬೇಕು ಸರ್ ಇಲ್ಲ ಐನೂರು ರೂಪಾಯಿ ಮಿನಿಮಮ್ ಇದೆ ಕಟ್ಟಬೇಕು ನೀನು ಹೆಸರು ಹೇಳು ಅರುಣ್ ಕುಮಾರ್ ಸರ್ ಗಾಡಿ ನಂಬರ್ ಹೇಳು ಸರ್ ಗಾಡಿ ನಂಬರ್ ಹಾಂ ಇ ಎಸ್ ಫೋರ್ ಸೆವೆನ್ ಒನ್ ವಿತೌಟ್ ವಿತೌಟ್ ಹೆಲ್ಮೆಟ್ ಸ್ವಲ್ಪ ಅರ್ಜೆಂಟ್ ಇತ್ತು ಬಂದಿರ್ತದೆ ನೋಡು ನೆಕ್ಸ್ಟ್ ಟೈಮ್ ಹಿಡಿದ್ರೆ ಸಾವಿರ ರೂಪಾಯಿ ಹೆಲ್ಮೆಟ್ ಕಂಪಲ್ಸರಿ ಹಾಕೊಂಡು ಹೋಗಬೇಕು ಮತ್ತೆ ಹಿಡಿತೀನಿ ನೋಡಪ್ಪ ಅಯ್ಯೋ ಪೊಲೀಸರು ಒಂದು ಅದಾರಲ್ಲ ಮರ ಪೇಪರ್ಸ್ ನೋಡಿದ್ರೆ ಪೇಪರ್ಸ್ ಕ್ಲಿಯರ್ ಇಲ್ಲ ಲೈಸೆನ್ಸು ಇಲ್ಲ ನಂದ ಹೋಗ್ಬಿಡೋಣ ತಡಿ ಮಾರೇ ಮತ್ತೆ ಮತ್ತೆ ಎಲ್ಲಿ ದಂಡ ಕೊಟ್ಟು ಸರ ಸರ ನೋಡ್ರಿ ಹೆಂಗ್ ಹೆಂಗ ಹೊಂಟ್ರ ಹಿಂದೆ ಯಾರ ಬಂದು ಹಾಸಿರ ನೋಡ್ರಿ ಸರ್ದ ದೋಸ್ತಾ ನಿನ್ ಮನಿ ಬಿಡ್ಬೇಕ ಎಲ್ ಬಿಡ್ಬೇಕ ಮನಿಗಾಲಪ್ಪ ಆಯ್ತು ಮನಿ ಕಡೆ ಬಿಟ್ಟ ನಾನು ಮನಿಗ್ ಲೇ ದೋಸ್ತ ಪೊಲೀಸರ ನಿಂತಾರಲೇ ಒಳಸ್ಕೊಲೆ ಅದಾರಲ್ಪ ಒಳಸ್ಕೊಲೆ ದಂಡ ಹಾಕ್ತಾರ ಅವ್ರ ದೋಸ್ತ ಮತ್ತೆ ಹೊಳಸ್ಕೊಂಡು ಹೋಗಿವಂದ್ರೆ ಎರಡು ಕಿಲೋಮೀಟ್ರ್ ಹೋಗ್ಬೇಕು ಲೇ ದೋಸ್ತ ಅದು ಬೇಕಲೇ ಇದೆ ಅದಕ್ಕೂ ಬೇಡ ಹೊಳ್ಸ್ಕೊಳ್ಳಿ ದಂಡ ಹಾಕ್ತಾರೆ ನೋಡವ್ರು ದೋಸ್ತ ಒಂದು ಕೆಲಸ ಮಾಡ್ತೇನಿ ಹಾಂ ತಪ್ಪಸ್ಕೊಂಡು ಹೋಗಿ ಬಿಡೋಣ ಹಂಗಂತಿ ಹಾಂ ಬರ್ರಿ ಅಂತೇಳಿ ತಪ್ಪಸ್ಕೊಂಬಿಡ್ತೇನಿ ಆಗಲಿ ಹೇಳು ಸುಮ್ಮ ಕಿಲೋ ಸಪ್ಪ ಎದ್ರಿಸಿ ಬೇಡ ಸುಮ್ ಕುಂದ್ರೆ ಸ್ಲೋ ಮಾಡ್ರಿ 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 ಇಡಿದ್ರಲ್ಲಪ್ಪ ಹೇಳಿ ಸರ್ರ ಕೇಳಿವಿ ನೀವು ನೀವು ನೀರು ಸರ್ ಬಂದ್ ಮಾಡ್ರಿ ಸರ್ ಗಾಡಿ ಬಿಡಿರಿ ಸರ್ ಸರ್ ಪ್ಲೀಸ್ ಗಾಡಿ ಬಂದು ಮಾಡಿರಿ ಸರ್ ಅಲ್ಲ ಸ್ವಲ್ಪ ಗಾಡಿ ಬಂದು ಮಾಡಿರಿ ಆಯ್ತು ರೀ ಆಯ್ತು ರೀ ತೊಡ್ರಿ ಈಗ ಈಗಡೆ ತೊಡ್ರಿ ತೊಡ್ರಿ ಈಗಡೆ ಗಾಡಿ ಬಂದು ಮಾಡಿರಿ ಸರ್ ಹೇಳಿ ಸರ್ ಕೇಳಿ ಸರ್ ಸರ್ ಬಿಟ್ಟು ಬಿಡ್ರಿ ಸರ್ ಹೇಳಿ ಸರ್ ಮೊದಲು ಕೇಳಿ ಹೇಳಿ ಸರ್ ಸರ್ ನಿಮ್ಮ ಲೈಸೆನ್ಸ್ ಪೇಪರ್ಸ್ ತೊಗೊಡ್ರಿ ಬನ್ರಿ ಸರ್ ಕೊಡಿರಿ ಹೆಲ್ಮೆಟ್ ಹಾಕೊಂಡಿಲ್ಲ ಸರ್ ಲೈಸೆನ್ಸ್ ಗಾಡಿ ಪೇಪರ್ಸ್ ರೀ ಇದು ಇದನ್ಸುರೆನ್ಸ್ ರೀ ಸರ್ ಎಲ್ಲ ಕ್ಲಿಯರ್ ಐತ್ರಿ ಸರ್ ಲೈಸೆನ್ಸ್ ಐತ್ರಿ ಸರ್ ಅದ ಹೆಲ್ಮೆಟ್ ಒಂದ ಹಾಕೊಂಡು ಬರುದ ಮರ್ತ್ ಬಿಟ್ಟಿರಿ ಸರ್ ತಪ್ಪಾತ್ರಿ ಸರ ನೋಡಪ್ಪ ನಿಂದು ಡ್ರೈವಿಂಗ್ ಡ್ರೈವಿಂಗ್ ನಿಂತಾಗಿ ಐತ್ರಿ ತಗಿ ಇದೆ ಆರ್ ಸಿ ಇದೆ ಡ್ರೈವಿಂಗ್ ಲೈಸೆನ್ಸ್ ಐತ್ರಿ ಸರ್ ಮಣ್ಣ ಮಾಡಸ್ರಿ ಸರ್ ಒಂದ ತಿಂಗ್ಳ ಆತ್ರಿ ಸರ ಜಸ್ಟ್ ಈಗ ಮಾಡ್ಸಿ ಹೆಲ್ಮೆಟ್ ಹಾಕೊಂಡಿಲ್ಲ ನಮ್ಗೆ ಇಲ್ ಸರ ನಮ್ಮಿ ಇಲ್ಲೇ ಐತ್ರಿ ಎಲ್ಲೇ ಇಲ್ಲಪ್ಪ ಗಾಡಿ ಕಿಕ್ ಸ್ಟಾರ್ಟ್ ಆದ ಕೂಡ ನಿಮ್ಗೆ ಹೆಲ್ಮೆಟ್ ಇರ್ಬೇಕು ಐದನೂರು ರೂಪಾಯಿ ದಂಡ ಆಗತ್ತೆ ಪಾವತಿ ಕೊಡ್ತೀನಿ ಬಿಡು ಇಲ್ ಸರ ಇಲ್ಲೇ ಅಂಗಡಿಗೆ ಹೋಗಿದ್ದೀರಿ ಸರ್ ನಾನು ಇಲ್ಲ ಮನಿ ಐತಿ ಮಾತಾಡ್ತಾರೆ ಮರ ಐನೂರು ರೂಪಾಯಿ ದಂಡ ಐತೆ ಪಾವತಿ ಕೊಡ್ತೀನಿ ತಗೊಂಡು ಹೋಗ್ಬೇಕಾ ಸರ್ ಆ ಬ್ಯಾಟ್ರಿ ಎರಡ್ನೂರು ರೂಪಾಯಿ ತೋರಿ ಸರ್ ಏ ಎರಡ್ನೂರು ರೂಪಾಯಿ ಒಳ ಮಳೆ ಅಂತ ಹೇಳ್ತೀವಿ ಐನೂರು ರೂಪಾಯಿ ಗೌರ್ಮೆಂಟ್ ಕಟ್ಬೇಕ ಅದನ್ನ ಇಲ್ಲಿ ಬರೀ ಎರಡ್ನೂರು ರೂಪಾಯಿ ಐತ್ರಿ ಸರ್ ಸರ್

ಉದ್ರಿ ಉದ್ರಿ ಅರ್ಧಕ್ ಬಿಡಂಗಿಲ್ಲ ಕಂಟಿನ್ಯೂ ಅದ ಬೀಪ್ ಸೌಂಡ್ ಕಡಿಮೆ ಗಟ್ಟನೂ ಉದ್ದಾ ಇರ್ಬೇಕು ಕುಡಿದ್ರಿ ಎಲ್ಲ ಉದ್ರಿ ಗೊತ್ತಾಕೈತಿ ಹಾ ಸರಿ ಜೀರೋ ಬಂದೈತೆ ನೋಡಪ್ಪಾ ಶಂಕರ ಅದು ಕುಡಿದಿದ್ದು ಜೀರೋ ಬಂದೈತೆ ಕುಡಿದಿದ್ದು ಏನಾದ್ರೂ ಬಂದಿತ್ತು ಕುಡಿದಿದ್ದು ಗೊತ್ತಾಯ್ತು ಅಂದ್ರೆ ಹತ್ ಸಾವಿರ ರೂಪಾಯಿ ದಂಡ ಕೋಟಿ ಕಟ್ತಿದ್ದೆ ಈಗ ನೀವು ಎಲ್ಲ ದಾಖಲಾತಿಗಳು ಸರಿ ಇದಾವ ಹೆಲ್ಮೆಟ್ ಅಷ್ಟ ಹಾಕಿಲ್ಲ ಅದಕ್ಕೆ ಐದ್ ರೂಪಾಯಿ ದಂಡ ಕಟ್ಟಕೊಂಡು ಪಾವತಿ ತಗೊಂಡು ಹೋಗ್ಬಿಡಪ್ಪ ಕಿರಿಕಿರಿ ಮಾಡಕ್ ಹೋಗ್ಬೇಡ ಐದ್ನೂರ್ ಬ್ಯಾಡ್ರಿ ಸರ್ ಬರೀ ಎರಡ್ನೂರ್ ರೂಪಾಯಿ ಐತ್ರಿ ಸರ್ ಎರಡ್ನೂರ್ ರೂಪಾಯಿ ತಗೋರಿ ಸರ್ ಅವೆಲ್ಲ ಬೇಡ ಈಗ ಬಿಡ್ರಿ ಸರ್ ಈಗ ನೀನು ಕೊಡ್ತೀವ ನೀ ದುಡ್ಡು ಕಟ್ಟಿ ಪಾವತಿ ತಗೊಂತೀವ ಏನು ಗಾಡಿ ಸ್ಟೇಷನ್ ಹಚ್ಬೇಕು ನೀನ್ ಹೇಳ ಮತ್ತೆ ಹೆಲ್ಮೆಟ್ ಹಾಕಲ್ಲ ಹೋಗ್ತೀರಿ ಕೊಡ ಹೆಸರು ಏನಂದಿ ಶಂಕರ್ ಸರ್ ಗಾಡಿ ನಂಬರ್ ಹೇಳಪ್ಪ ಸರ್ ಕೆ ಟ್ವೆಂಟಿ ಫೈವ್ ಸರ್ ಕೆ ಟ್ವೆಂಟಿ ಫೈವ್ ಎಚ್ ಇ ಎಚ್ ಇ ತ್ರೀ ಏಟ್ ಸರ್ ಓಕೆ ವಿತೌಟ್ ಹೆಲ್ಮೆಟ್ ಏತಮ್ಮ ಐದನೂರು ರೂಪಾಯಿ ದಂಡ ಆಗಿದೆ ಪಾವತಿ ಕೊಡ್ತೀನಿ ನಿನ್ಗೆ ತೋ ಐದುನೂರು ರೂಪಾಯಿ ಕೊಡು ನೋಡತಮ್ಮ ಸತಿ ಹೆಲ್ಮೆಟ್ ಇಲ್ಲ ಆಯ್ತು ಅಂದ್ರೆ ಸಾವಿರ ರೂಪಾಯಿ ದಂಡಾಕತ್ತೆ ಹೇಳತ್ತಿನ ನಿನ್ಗೆ ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ಬೇಕು ಗೊತ್ತಾಯ್ತಾ ಆಯ್ತು ಹೋಗಿ ನೀನು ಹಾಂ ಹಾ ನೀನು ಪೇಪರ್ ತಗೊಂಡು ನೋಡಿ ತಿಂದಿಲ್ಲ ಉಂಡಿಲ್ಲ ಐದನೂರು ರೂಪಾಯಿ ಹೋದೇ ದೋಸ್ತ ಅಲ್ಲಲ್ಲಿ ಅವ್ರು ಹೇಳೋದು ಕರೆಕ್ಟ್ಲಿ ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ಬೇಕು ಯಾವತ್ತು

ನಮ್ಮ ಜೊತೆ ಇದ್ದಾರೆ ಬಹಳ ಸಂತೋಷದ ವಿಚಾರ ಅಂತಂದ್ರೆ ಪೊಲೀಸ್ ಇಲಾಖೆ ಜೊತೆ ಕೈ ಜೋಡಿಸ್ಬಿಟ್ಟು ಅಪಘಾತ ಪ್ರಕರಣಗಳ ಬಗ್ಗೆ ಮತ್ತು ಸುರಕ್ಷಿತ ವಾಹನ ಚಾಲನೆ ಬಗ್ಗೆ ಒಂದು ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ ಬಹಳ ಅರ್ಥಪೂರ್ಣವಾದಂತಹ ಒಂದು ವಿಡಿಯೋನ ಮಾಡ್ಕೊಂಡು ಬಂದಿದ್ದಾರೆ ತಮ್ಗೆಲ್ಲ ಗೊತ್ತಿರಂಗೆ ಏನು ಈ ಕೊಲೆ ಹೊಡೆದಾಟ ಪ್ರಕರಣಗಳಲ್ಲಿ ಸಾವನ್ನ ಅಪ್ತಾರೆ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಜನ ಅಪಘಾತ ಪ್ರಕರಣಗಳಲ್ಲಿ ಸಾವನ್ನಪ್ಪತ್ತಾರೆ ಇದು ಬಹಳ ದುರದೃಷ್ಟಕರ ಅಂತ ನಾವು ಹೇಳ್ಬೋದು ಯಾಕಂದ್ರೆ ನಮ್ಮ ಹುಬ್ಬಳ್ಳೆ ಪ್ರತಿ ವರ್ಷ ನೂರಕ್ಕೂ ಹೆಚ್ಚು ಜನ ಅಪಘಾತ ಪ್ರಕರಣಗಳಲ್ಲಿ ಇದ್ದಾರೆ ಸುಮಾರು ಐನೂರಕ್ಕೂ ಹೆಚ್ಚು ಜನ ಬೇರೆ ಬೇರೆ ರೀತಿ ಇಂಜುರೀಸ್ ಅನ್ನ ಆಗ್ಬಿಟ್ಟು ಟೆಂಪರರಿ ಮತ್ತೆ ಪರ್ಮನೆಂಟ್ ಆಗಿ ಡಿಸೇಬಲ್ ಆಗ್ತಾ ಇರುವಂತ ನಾವು ಗಮನಿಸ್ತಾ ಇದ್ದೀವಿ ಹಂಗಾಗಿ ನಾನು ಈ ಭಾಗದ ಪೊಲೀಸ್ ಕಮಿಷನರ್ ಆಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡುವಂಥದ್ದು ಅಪ್ರಾಪ್ತರಿಗೆ ವಾಹನವನ್ನ ಕೊಡಬಾರ್ದು ಅದು ಪೋಷಕರ ಜವಾಬ್ದಾರಿ ಅದೇ ರೀತಿ ಟ್ರಿಪಲ್ ರೈಡಿಂಗ್ ಹೋಗುವಂಥದ್ದು ಹೆಲ್ಮೆಟ್ ಇಲ್ಲದೆ ಚಾಲನೆ ಮಾಡುವಂಥದ್ದು ಮದ್ಯಪಾನ ಮಾಡಿ ಚಾಲನೆ ಮಾಡುವಂಥದ್ದು ರಾಂಗ್ ಸೈಡ್ ವಾಹನ ಚಲಾಯಿಸುವಂತದ್ದು ಅದೇ ರೀತಿ ಈಗಿನ ಕಾಲದ ಯುವಕರು ವೀಲಿಂಗ್ ಮಾಡುವಂಥದ್ದು ಸೀಟ್ ಬೆಲ್ಟ್ ಇಂದಲೇ ಗಾಡಿಯನ್ನ ಓಡಿಸುವಂತ ಅತಿ ವೇಗವಾಗಿ ಓಡಿಸುವಂಥದ್ದು ಮತ್ತೆ ಲೇಟ್ ನೈಟ್ಗಳಲ್ಲಿ ಜಾಲಿ ರೈಡ್ ಹೋಗುವಂಥದ್ದು ಈ ತರ ಎಲ್ಲ ಅಸುರಕ್ಷಿತ ಕ್ರಮಗಳನ್ನು ಫಾಲೋ ಮಾಡೋದ್ರಿಂದ ಅವ್ರಿಗೂ ತೊಂದರೆ ಆಗುತ್ತೆ ಮತ್ತೆ ಮಾರ್ಗ ಮಧ್ಯದಲ್ಲಿ ಅಮಾಯಕರಿಗೂ ಕೂಡ ತೊಂದರೆ ಆಗುವಂತಹ ಸಾಧ್ಯತೆ ಇದೆ ಹಾಗಾಗಿ ಈ ಒಂದು ಜಾಗೃತಿ ವಿಡಿಯೋ ಮಾಡುವಂತಹ ಈ ಭಾಗದ ಪ್ರಖ್ಯಾತ ಯೂಟ್ಯೂಬರ್ ಅವರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ ಅದೇ ರೀತಿ ಪ್ರತಿಯೊಬ್ಬರ ಜವಾಬ್ದಾರಿ ಪೋಷಕರಿಂದ ಹಿಡಿದು ಮಕ್ಕಳಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ಬರೀ ಪೊಲೀಸರು ಎನ್ಫೋರ್ಸ್ಮೆಂಟ್ ಮಾಡ್ತಾರೆ ಅನ್ನೋದು ನೋಡಬಾರ್ದು ಈಗ ನಮಗೆ ಇಷ್ಟೇ ಇದರಲ್ಲಿ ಫೈನ್ ಕಲೆಕ್ಟ್ ಮಾಡಬೇಕು ಅನ್ನೋ ಟಾರ್ಗೆಟ್ ಇರಲ್ಲ ಆದರೆ ಅದನ್ನು ಎನ್ಫೋರ್ಸ್ ಮಾಡುವಂಥ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಫೈನ್ ಹಾಕುವಂಥದ್ದು ಒಂದು ಮೆಥಡ್ ಅಷ್ಟೇ ಬಟ್ ಪೊಲೀಸರು ಎಲ್ಲಾರು ನಿಮಗೆ ವಾಹನ ತಪಾಸಣೆ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ನಿಮ್ಮ ಸುರಕ್ಷತೆ ಬಗ್ಗೆ ಪರಿಶೀಲನೆ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಫೈನ್ ಕಲೆಕ್ಟ್ ಮಾಡಲಿಕ್ಕೋಸ್ಕರ ಪೊಲೀಸರು ಇದ್ದಾರೆ ಅನ್ನುವಂಥದ್ದು ನಿಮ್ಮೆಲ್ಲರ ಸುರಕ್ಷತೆಗಾಗಿ ಪೊಲೀಸ್ ಇಲಾಖೆ ಅಗಲಿಗಳು ಶ್ರಮಿಸ್ತಾ ಇದೆ ಅನ್ನುವಂಥದ್ದನ್ನು ಗಮನಿಸಬೇಕು ಅದೇ ರೀತಿ ಎಲ್ಲ ಸಾರ್ವಜನಿಕರು ಸಕಾರಾತ್ಮಕವಾಗಿ ಪೊಲೀಸ್ ತಪಾಸಣೆಯಲ್ಲಿ ಸ್ಪಂದಿಸಬೇಕು ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ ಜೈ ಹಿಂದ್ ಜೈ ಕರ್ನಾಟಕ